ಇದೊಂದು ಹೋತ್ರ ಹೆಲ್ಮೆಟ್ ಇಲ್ದ ಇದು. ಇಲ್ಲ ಗಾಡಿಯಾಗ ಮುಂದೆ ಗಾಡಿ ನಂಬರ್ ಇಲ್ಲ, ಏನಿಲ್ಲ, ಹಂಗೆ ಹೋತ್ ಗಾಡಿ. ಕೈ ಮಾಡ್ಲಿ ಮತ್ತೆ ಅದಕ್ಕೂ.
ಒಂದು ನಿಮಿಷ ರೀ, ನೀವು ಏನಾರ ಒಂದು ಮಾತಾಡ್ಕೊತ ನಮ್ಮ ಜೊತೆ ನಿಂದ್ರಬ್ಯಾಡ್ರಿ.
ಮಾಡ್ರಲ್ಲ ನೀವು ಡ್ಯೂಟಿ ಮಾಡ್ರಲ್ಲ.
ಮಾಡ್ಲತ್ತಿದ ನೀವೇನು ಹೇಳ್ಕೊಡ್ಬೇಕು?
ನೀವು ಮಾಡ್ರಲ್ಲ, ನಿಮ್ಗೆ ಬೇಡ ಅಂತಾರೆ.
ಆಚೆ ಕಡೆ ಒಬ್ಬರ, ಈಚೆ ಕಡೆ ಒಬ್ಬೊಬ್ಬರ ಅದೀವಿ ನಾವು.
ಮಾಡ್ರಿ. ಮಾಡ್ರಲ್ಲ, ಡ್ಯೂಟಿ ಮಾಡ್ರಿ. ಒಬ್ಬರೇ ಇರೋದ್ರೆ ಹತ್ತು ಮಂದಿ ಕರ್ಕೊಂಡು ಮಾಡುವಾರ ನಮ್ಗೆ. ಅದನ್ನೇನು ಹೇಳ್ತೀರಿ ನೀವು? ನೀವು ಡ್ಯೂಟಿ ನೀವು ಮಾಡ್ರಿ.
ನಾವು ಮಾಡ್ಲತ್ತ ನೀವೇ ಕೇಳ್ಕೊಡ್ಬೇಕು ಅದನ್ನ.
ಹೋದು ಹೋದುವ ಸಿಕ್ಕು ಸಿಕ್ಕುವ ಅಂದ್ರೆ.
ಹೌದು, ಇಲ್ಲೇನು ಬಲಿ ಕಾಯ್ತೀವಿ ನಾವು ಎಲ್ಲಾರು.
ಹಾಂ.
ಕುಡಚಿ, ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕು ಕುಡಚಿ ಪಟ್ಟಣ ಪೊಲೀಸರ ಕಾಟಕ್ಕೆ ಬೇಸತ್ತ ಪ್ರಯಾಣಿಕರು. ಸಾರ್ವಜನಿಕರ ಹಕ್ಕುಗಳ ರಕ್ಷಣೆಗೆ ಇರುವ ಆಡಳಿತ ವ್ಯವಸ್ಥೆಯೇ ಪೊಲೀಸ್. ಆದರೆ ಅದೇ ಪೊಲೀಸ್ ಇಲಾಖೆ ರಸ್ತೆಗೆ ನಿಂತು ಸಾರ್ವಜನಿಕರಿಗೆ ದಿನೇ ದಿನೇ ತೊಂದರೆ ಕೊಡುತ್ತಿರುವುದು ದುರ್ದೈವ. ಮಾನ್ಯ ಪೊಲೀಸ್ ನಿರ್ದೇಶಕರು ದಾಖಲೆಗಳನ್ನು ಪರಿಶೀಲಿಸುವ ನೆಪದಲ್ಲಿ ವಾಹನಗಳನ್ನು ತಡೆದು ತಪಾಸಣೆ ಮಾಡಬಾರದೆಂದು ಆದೇಶ ಹೊರಡಿಸಿದರೂ ಕೂಡ ಪೊಲೀಸ್ ಪೇದೆ ಕೋಲು ಅಡ್ಡಲಾಗಿ ಹಿಡಿದು ವಾಹನಗಳನ್ನು ತಡೆದು ಎರಡ್ನೂರು ಮುನ್ನೂರು ರೂಪಾಯಿ ದಂಡ ವಸೂಲಿ ಮಾಡುತ್ತಿರುವುದು ನಾಚಿಗೇಡು. ಸಾರ್ವಜನಿಕರು ವಾಹನಗಳನ್ನು ತಡೆಯುವುದಾದರೆ ಪ್ರತಿಯೊಂದು ವಾಹನ ತಡೆದು ಪರಿಶೀಲನೆ ಮಾಡಿ, ಇಲ್ಲವಾದರೆ ಪರಿಶೀಲನೆ ಮಾಡಬೇಡಿ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ವರದಿಗಾರರು Vithal Bhajantri, U K first news, Belagavi.
ಇದೊಂದು ಹೋತ್ರ ಹೆಲ್ಮೆಟ್ ಇಲ್ದ ಇದು. ರಿಕ್ವೆಸ್ಟ್ ಮಾಡ್ರಿ ಮತ್ತೆ ತಮ್ಮದ ಮಾತಾಡ್ತಾರಂದ್ರೆ. ಇಲ್ಲ ಗಾಡಿಯಾಗ ಮುಂದೆ ಗಾಡಿ ನಂಬರ್ ಇಲ್ಲ, ಏನಿಲ್ಲ, ಹಂಗೆ ಹೋತ್ ಗಾಡಿ. ಕೈ ಮಾಡ್ಲಿ ಮತ್ತೆ ಅದಕ್ಕೂ.
ಒಂದು ನಿಮಿಷ ರೀ, ನೀವು ಏನಾರ ಒಂದು ಮಾತಾಡ್ಕೊತ ನಮ್ಮ ಜೊತೆ ನಿಂದ್ರಬ್ಯಾಡ್ರಿ.
ಮಾಡ್ರಲ್ಲ ನೀವು ಡ್ಯೂಟಿ ಮಾಡ್ರಲ್ಲ.
ಮಾಡ್ಲತ್ತಿದ ನೀವೇನು ಹೇಳ್ಕೊಡ್ಬೇಕು?
ನೀವು ಮಾಡ್ರಲ್ಲ, ನಿಮ್ಗೆ ಬೇಡ ಅಂತಾರೆ.
ಆಚೆ ಕಡೆ ಒಬ್ಬರ, ಈಚೆ ಕಡೆ ಒಬ್ಬೊಬ್ಬರ ಅದೀವಿ ನಾವು.
ಮಾಡ್ರಿ. ಮಾಡ್ರಲ್ಲ, ಡ್ಯೂಟಿ ಮಾಡ್ರಿ. ಒಬ್ಬರೇ ಇರೋದ್ರೆ ಹತ್ತು ಮಂದಿ ಕರ್ಕೊಂಡು ಮಾಡುವಾರ ನಮ್ಗೆ. ಅದನ್ನೇನು ಹೇಳ್ತೀರಿ ನೀವು? ನೀವು ಡ್ಯೂಟಿ ನೀವು ಮಾಡ್ರಿ.
ನಾವು ಮಾಡ್ಲತ್ತ ನೀವೇ ಕೇಳ್ಕೊಡ್ಬೇಕು ಅದನ್ನ.
ಹೋದು ಹೋದುವ ಸಿಕ್ಕು ಸಿಕ್ಕುವ ಅಂದ್ರೆ.
ಹೌದು, ಇಲ್ಲೇನು ಬಲಿ ಕಾಯ್ತೀವಿ ನಾವು ಎಲ್ಲಾರು.
ಹಾಂ.